ನಮಸ್ಕಾರ ಸ್ನೇಹಿತರೆ, ದೇಶದ ಭದ್ರತಾ ವಿಭಾಗಕ್ಕೆ ಈಗ ಘಟಾನುಘಟಿಗಳ ಆಗಮನ ಆಗಿದೆ. ಒಂದ್ ಕಡೆ China ಕಾಟ, ಮತ್ತೊಂದ್ ಕಡೆ Pakistan ಕಾಟ, ಮತ್ತೊಂದ್ ಕಡೆ ಅಮೆರಿಕ Europe ಗಳ ಪ್ರತ್ಯೇಕತೆಗಳ ಕಾಟದ ನಡುವೆ ಕೇಂದ್ರ ಸರ್ಕಾರ ಈಗ Ajit Doval ಅವರಿಗೆ ಒಂದು ಒಳ್ಳೆ ಟೀಮ್ ಕೊಟ್ಟಿದೆ. Ajit Doval ಅವರ ಡ್ರೀಮ್ ಟೀಮ್ ಇದು. ಅಜಿತ್ ದೋವಲ್ರ ಬ್ರೈನ್ ಅಂತ ಈ ಟೀಮ್ನ ಕರೆಯಲಾಗ್ತಾ ಇದ್ದು, ರಕ್ಷಣಾ ವಲಯದಲ್ಲಿ ತೀವ್ರ ಸಂಚಲನಕ್ಕೆ ಕಾರಣ ಆಗಿದೆ. ಟ್ರೆಂಡಿಂಗ್ ಅಲ್ಲಿದ್ದಾರೆ ಇವರೆಲ್ಲರೂ ಕೂಡ ಈಗ. ಹಾಗಾದ್ರೆ ಯಾರಿದು Ajit Doval ಟೀಮ್ ಸೇರಿರೋ ಹೊಸ ಬ್ರೈನ್ಸ್ ಅಥವಾ ಸ್ಪೈ ಮಾಸ್ಟರ್ಗಳು? ಇವರ ಹಿನ್ನೆಲೆ ಏನು? ದೇಶದ ಭದ್ರತೆಯಲ್ಲಿ ಅವರು ನಿರ್ಣಾಯಕ ಪಾತ್ರ ಅಂತ ಕರ್ಸ್ಕೊಳ್ತಿರೋದು ಯಾಕೆ? ಎಲ್ಲವನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡತನಕ ಮಿಸ್ ಮಾಡದೆ ನೋಡಿ. ನಾನು Amar Prasad, ನೀವು ನೋಡ್ತಾ ಇದ್ದೀರಾ Masth Magaa dot com. Ajit Doval ಟೀಮ್ಗೆ ಹೊಸ ಆಫೀಸರ್ಸ್ ಯಾರಿದು? ಸೂಪರ್ ತ್ರಿಮೂರ್ತಿಗಳು. ಸ್ನೇಹಿತರೆ, ಇತ್ತೀಚೆಗೆ ಕೇಂದ್ರ ಸರ್ಕಾರ ತಮ್ಮ ಅಧಿಕಾರಿ ವರ್ಗದಲ್ಲಿ ಹಲವು ಬಗೆಯ ಚೇಂಜಸ್ ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಅದರಲ್ಲಿ ಎಲ್ಲಕ್ಕಿಂತ ದೊಡ್ಡ ವಿಚಾರ ಏನು ಅಂತ ಹೇಳಿದ್ರೆ, ತುಂಬಾ ಸದ್ದು ಹಾಗೂ ಸುದ್ದಿ ಮಾಡಿದ ವಿಚಾರ Ajit Doval ಮತ್ತು PK Mishra ಅವರ ನೇಮಕಾತಿ. ಎಪ್ಪತ್ತೈದು ವರ್ಷ ತುಂಬಿದರೂ ಕೂಡ PK Mishra ಅವರನ್ನ ಪ್ರಧಾನಿ ತಮ್ಮ ಸಲಹೆಗಾರರನ್ನಾಗಿ ನೇಮಕ ಮಾಡಿಕೊಂಡ್ರೆ, ಎಂಬತ್ತು ವರ್ಷ ತುಂಬಿದರೂ ಕೂಡ ಬಿಡದೆ Ajit Doval ಅವರನ್ನ ಮತ್ತೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರರನ್ನಾಗಿ ನೇಮಕ ಮಾಡಿಕೊಂಡ್ರು. ಈಗ ಅದರ ಮುಂದುವರೆದ ಭಾಗವಾಗಿ Ajit Doval ಅವರ ಅಕ್ಕಪಕ್ಕದಲ್ಲಿ ಮೂರು ಅಧಿಕಾರಿಗಳನ್ನ ಒಂದು ಟೀಮ್ ಮಾಡಿ ಅವ್ರಿಗೆ ಕೊಡಲಾಗಿದೆ. ಉಪರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ TV Ravichandran ಹಾಗೂ Pavan Karpoor ನೇಮಿಸಿದ್ರೆ, ಅಡಿಷನಲ್ ಎನ್ ಎಸ್ ಸಿ ಆಗಿ ಹೆಚ್ಚುವರಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಇದೇ ಮೊದಲ ಸಲ Rajendra Khanna ಅವ್ರನ್ನ ನೇಮಕ ಮಾಡಲಾಗಿದೆ. ಇವರೆಲ್ಲ ಭಯಂಕರ ಸ್ಪೈ ಮಾಸ್ಟರ್ಗಳು. ಇವರೇ ಯಾಕೆ ಅದು ಗೊತ್ತಾಗಬೇಕು ಅಂದ್ರೆ ನಾವು ಇವರ ಹಿನ್ನೆಲೆ ಕುರಿತು ಸ್ವಲ್ಪ ತಿಳ್ಕೋಬೇಕಾಗತ್ತೆ. ಸ್ನೇಹಿತರೆ, ಈ ಮೂವರ ಪೈಕಿ ನಿಮಗೆ Rajendra Khanna ಅವರ ಹೆಸರನ್ನ ಅಲ್ಲಿ ಇಲ್ಲಿ ಸ್ವಲ್ಪ ಕೇಳಿರ್ಬೋದು ನೀವು. ಯಾಕಂದ್ರೆ Rajendra Khanna ದೇಶದ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಅರ್ಥಾತ್ RAW ಮುಖ್ಯಸ್ಥರಾಗಿದ್ದವರು. ನರೇಂದ್ರ ಮೋದಿ ಅವರ ಮೊದಲನೇ ಸರ್ಕಾರದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಇವರು ದೇಶದ ಭದ್ರತಾ ವಿಭಾಗದಲ್ಲಿ ತುಂಬಾ ಇಂಪಾರ್ಟೆಂಟ್ ರೋಲ್ ನಿಭಾಯಿಸಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ RAW ಸೆಕ್ರೆಟರಿ ಆದರು. ಆನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ದೇಶದ ಡೆಪ್ಯೂಟಿ ಸೆಕ್ಯೂರಿಟಿ ಅಡ್ವೈಸರ್ ಆಗಿದ್ರು. ಆಮೇಲೆ ಜೂನ್ ಮೂವತ್ತಕ್ಕೆ ಹುದ್ದೆಯಿಂದ ಅವರು ರಿಟೈರ್ ಆಗಬೇಕಾಗಿತ್ತು. ಆದರೆ ಪ್ರಮೋಷನ್ ಕೊಟ್ಟು ದೇಶದ ಅಡಿಷನಲ್ ಎನ್ ಎಸ್ ಎ ಆಗಿ ನೇಮಕ ಮಾಡಲಾಗಿದೆ. ಗಮನಿಸಬೇಕಾದ ಸಂಗತಿ ಅಂದ್ರೆ ಈ ಹುದ್ದೆಗೆ ಅಧಿಕಾರಿಗಳನ್ನ ನೇಮಿಸ್ತಾ ಇರೋದು ಇದೇ ಮೊದಲ ಬಾರಿಗೆ. ಈ ಹುದ್ದೆಯನ್ನ ಕ್ರಿಯೇಟ್ ಮಾಡಲಾಗಿತ್ತಾದ್ರೂ ಕೂಡ ಇಷ್ಟು ದಿನ ಯಾರನ್ನೂ ನೇಮಕ ಮಾಡಿರಲಿಲ್ಲ. ಆದ್ರೆ ಈಗ Rajendra Khanna ಅವ್ರನ್ನ ನೇಮಕ ಮಾಡಲಾಗಿದೆ. ಕಾರಣ ಏನು ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಬ್ಯಾಚ್ನ I P S officer ಆಗಿರೋ ರಾಜೇಂದರ್ ಮೊದಲೇ ಹೇಳಿದ ಹಾಗೆ ಸಾಕಷ್ಟು ಹುದ್ದೆಗಳನ್ನ ನಿಭಾಯಿಸಿದವರು. RAW ಸ್ಟ್ರಾಂಗ್ ಆಗೋಕೆ, RAW ಕೆಲಸದ ರೀತಿ ನೀತಿಯಲ್ಲಿ ಚೇಂಜ್ ಆಗೋಕೆ ಕಾರಣೀಕರ್ತರು ಅಂತ ಅವರಿಗೆ ಕ್ರೆಡಿಟ್ ಕೊಡಲಾಗುತ್ತೆ. ಇನ್ಫ್ಯಾಕ್ಟ್ ರಾನಲ್ಲಿ ಉಗ್ರ ನಿಗ್ರಹ ಯೂನಿಟ್ ಅನ್ನ ಓಪನ್ ಮಾಡಿದ್ದೇ ಇವರು. RAW ಇವತ್ತು ಇಷ್ಟೆಲ್ಲ ಸಾಧನೆಗಳನ್ನ ಮಾಡ್ತಾ ಇದೆ, ಅಂತಾರಾಷ್ಟ್ರೀಯವಾಗಿ ಕೋಲಾಹಲಕ್ಕೆ ಕಾರಣ ಆಗ್ತಾ ಇದೆ ಅಂದ್ರೆ ಅದರ ಸಂಚಾಲಕ ಶಕ್ತಿ ಅಂತ ಇವ್ರನ್ನ ಗುರುತಿಸಲಾಗುತ್ತೆ. ಭಯೋತ್ಪಾದನಾ ನಿಗ್ರಹದ ಎಕ್ಸ್ಪರ್ಟ್ ಆಗಿರೋ Rajendra Khanna ಕಾಶ್ಮೀರ, ನಾರ್ತ್ ಈಸ್ಟ್ ಸೇರಿ ಅನೇಕ ಕಡೆ ತಾವೇ ಉಸ್ತುವಾರಿ ವಹಿಸಿಕೊಂಡು ಕೆಲಸ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಅಂದ್ರೆ ಡೆಪ್ಯೂಟಿ ಎನ್ ಎಸ್ ಎ ಆದಮೇಲೆ ಕಾಶ್ಮೀರ ವ್ಯಾಲಿಯಲ್ಲಿ ಉಗ್ರ ಚಟುವಟಿಕೆ ಕಮ್ಮಿ ಆಗೋದ್ರ ಹಿಂದೆ ಇವರ ಶ್ರಮ ತುಂಬ ಇದೆ. ಉಗ್ರರಿಗೂ ಸಾರ್ವಜನಿಕರಿಗೂ ಸಂಪರ್ಕವನ್ನು ಕಟ್ ಮಾಡೋದು, ದೇಶದ ಒಳಗಿನ ಉಗ್ರರನ್ನ ಪತ್ತೆ ಹಚ್ಚೋದು, ಬಾಹ್ಯ ಶಕ್ತಿಗಳೊಂದಿಗೆ ಇಲ್ಲಿರೋ ಶಂಕಿತರ ಸಂಪರ್ಕವನ್ನು ಕಟ್ ಮಾಡೋದು, ಹೀಗೆ ಎಲ್ಲದರಲ್ಲೂ ಕೂಡ ಇವರು ಸೈ ಎನಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ದೇಶದ ಹೊರಗೆ ಪದೇ ಪದೇ ಕೇಳಿ ಬರುತ್ತಲ್ಲ, ಪಾಪಿಗಳ ಲೋಕದಲ್ಲಿ ನಿಗೂಢ ಸಾವುಗಳು ಅಂತ, ಅದರ ಹಿಂದೆ ಕೂಡ ಈ ಅಧಿಕಾರಿ ಇದ್ದಾರೆ ಅನ್ನೋ ವಿಶ್ಲೇಷಣೆ ಇದೆ. ಸೊ ಉಗ್ರ ನಿಗ್ರಹದಲ್ಲಿ ಇವರು ತುಂಬಾನೇ ಎಕ್ಸ್ಪರ್ಟ್. ಹೀಗಾಗಿ ಇವರಿಗೀಗ ದೊಡ್ಡ ಮಟ್ಟದ ಪ್ರಮೋಷನ್ ಕೊಟ್ಟು ಅಧಿಕಾರ ಕೊಡಲಾಗಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಕಾಶ್ಮೀರದಲ್ಲಿ ಮತ್ತೆ ಉಗ್ರವಾದ ಹೆಚ್ಚಾಗ್ತಿದೆ. ಡ್ರೋನ್, ನಶಾ ಸಾಮಗ್ರಿ ಪಾಕ್ ತನ್ನ ಕುತಂತ್ರವನ್ನ ಜಾಸ್ತಿ ಮಾಡಿದೆ. ಅಷ್ಟೇ ಅಲ್ಲ, ಗೆರಿಲ್ಲಾ ಟ್ಯಾಕ್ಟಿಕ್ಸ್ ಬಳಸ್ತಾ ಇದ್ದಾರೆ. ಗುಹೆಗಳಲ್ಲಿ, ಕಣಿವೆ ಪ್ರದೇಶಗಳಲ್ಲಿ ಕದ್ದು ಕೂತ್ಕೊಂಡು ಉಗ್ರರು ಸೇನೆ ಮೇಲೆ, ಜನರ ಮೇಲೆ ದಾಳಿ ಮಾಡ್ತಿದ್ದಾರೆ. Pakistan ದ ಮಾಜಿ ಸೇನಾಧಿಕಾರಿಗಳೇ ಉಗ್ರರ ವೇಷದಲ್ಲಿ ಬಂದು ಭಾಗಿಯಾಗ್ತಿದ್ದಾರೆ. ಅಷ್ಟೇ ಅಲ್ಲ, ಈ ಕೆಲಸಕ್ಕೆ ಈಗ China ಕೂಡ ಸೇರ್ಕೊಂಡಿದೆ. ಅವರು ಹಿಂದೆಂದಿಗಿಂತಲೂ Pakistan ಕ್ಕೆ ಹೆಚ್ಚಿನ ಸಹಾಯ ಮಾಡ್ತಿದ್ದಾರೆ. ಅದಕ್ಕೆ ಪುಷ್ಟಿ ಕೊಡೋ ಹಾಗೆ ಉಗ್ರರನ್ನ ಹಿಡಿದಾಗ, ಹೊಡೆದು ಹಾಕಿದಾಗ ಅವರ ಕೈಯಲ್ಲಿ China ಮೇಡ್ ಮತ್ತು ಅಮೆರಿಕನ್ ಮೇಡ್ ಶಸ್ತ್ರಾಸ್ತ್ರಗಳು ಕಂಡಿವೆ. ಹೀಗಾಗಿ ಕಾಶ್ಮೀರದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಅಂದ್ರೆ, ಅದನ್ನ ವರ್ಲ್ಡ್ ಟೂರಿಸ್ಟ್ ಸ್ಪಾಟ್ ಮಾಡಬೇಕು ಅಂದ್ರೆ ಅಲ್ಲಿ ಉಗ್ರಗಾಮಿಗಳನ್ನ ನಿರ್ಮೂಲನೆ ಮಾಡಲೇಬೇಕಾಗತ್ತೆ, ಕಠಿಣ ಕ್ರಮಗಳನ್ನು ಕೈಗೊಳ್ಳಲೇಬೇಕಾಗತ್ತೆ. ಜೊತೆಗೆ ಮಣಿಪುರ ಸೇರಿ ಈಶಾನ್ಯ ಭಾರತದ ಅಲ್ಲಲ್ಲಿ ಉಗ್ರವಾದ ಮತ್ತೆ ಹೆಚ್ಚಾಗ್ತಾ ಇದೆ, ಇನ್ಸರ್ಜೆನ್ಸಿ ಹೆಚ್ಚಾಗ್ತಿದೆ. ರೋಹಿಂಗ್ಯಾಗಳು ಗಡಿ ನುಸುಳ್ತಾ ಇದ್ದಾರೆ. ಮಯನ್ಮಾರ್ ಸೇನೆ ಮತ್ತು ಅಲ್ಲಿನ ಬಂಡುಕೋರ ನಡುವೆ ಸಂಘರ್ಷ ಆಗಿ ಭಾರತದ ಗಡಿಯಲ್ಲಿ ಒತ್ತಡ ಸೃಷ್ಟಿಯಾಗಿದೆ. ಹೀಗಾಗಿನೇ ಕಳೆದ ವರ್ಷ ಈಶಾನ್ಯ ಗಡಿಯುದ್ದಕ್ಕೂ ಬೇಲಿ ಹಾಕೋ ಬಗ್ಗೆ ಚರ್ಚೆ ಆಗಿತ್ತು. ಅಷ್ಟು ಗಂಭೀರ ಪರಿಸ್ಥಿತಿ ಇದೆ. ಎಲ್ಲ ಕಾರಣಗಳಿಂದ ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆಗೆ ತಂತ್ರ ರೂಪಿಸೋಕೆ ಎಕ್ಸ್ಪರ್ಟ್ ಆಗಿರೋ ಇವ್ರನ್ನ ಇಲ್ಲಿ ಆಯ್ಕೆ ಮಾಡಿರೋದು ಮಹತ್ವ ಪಡ್ಕೊಳ್ತಾ ಇದೆ. ಏನೋ ಖನ್ನಾ ಅವರು RAW ಕೆಲಸವನ್ನ ಚೆನ್ನಾಗಿ ಬಲ್ಲವರು. Pakistan ದಲ್ಲಿ, ಕೆನಡಾದಲ್ಲಿ ಭಾರತ ವಿರೋಧಿ ಸಂಘಟನೆಗಳನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಚೆನ್ನಾಗಿ ಇವ್ರಿಗೆ ಗೊತ್ತಿದೆ. ಸೊ ಈಗ ನಡೀತಾ ಇರೋ ಕ್ಲೀನಿಂಗ್ ಕೆಲಸ ಇನ್ನಷ್ಟು ಜೋರಾಗಿ ನಡಿಬಹುದು. Pakistan ವನ್ನ ಚೂರು ಪಾಕ್ ಅಂದ್ರೆ ಶುದ್ಧ ಮಾಡಬೇಕು ಅಂದ್ರೆ, Pakistan ಹೆಸರಿಗೆ ಮೀನಿಂಗ್ ಕೊಡಬೇಕು ಅಂದ್ರೆ ಯಾರ್ಯಾರಿಗೋ ಕೊಟ್ಟರೆ ಆಗಲ್ಲ. ಇಂಥವ್ರಿಗೆ, ಇಂಥ ಎಕ್ಸ್ಪರ್ಟ್ಗಳಿಗೆ ನಿವೃತ್ತಿ ಕೊಟ್ಟು ಮನೆ ಕಳಿಸಿದ್ರೆ ಆಗಲ್ಲ. ಇಂಥವರೇ ಪ್ರಮೋಷನ್ ಕೊಟ್ಟು ಅಲ್ಲಿ ಹೆಚ್ಚಿನ ಜವಾಬ್ದಾರಿ ಕೊಟ್ಟರೆ ಪಾಕ್ ಅಂದರೆ ಶುದ್ಧ ಅಂತ ಅರ್ಥ ಅಂತ ಅಲ್ವಾ ಅವ್ರ ದೇಶದ ಹೆಸರು ಅವ್ರು ಹೇಳ್ಕೊತಾರಲ್ಲ, ರಿಯಲ್ ಆಗಿ ಅದನ್ನು ಶುದ್ಧ ಮಾಡೋಕೆ ಸಾಧ್ಯ ಆಗುತ್ತೆ ಅನ್ನೋ ಲೆಕ್ಕಾಚಾರ ಇದೆ. ಏನು T V Ravichandran I P S officer. Ravichandran ಸದ್ಯ ಇಂಟೆಲಿಜೆನ್ಸ್ ಬ್ಯೂರೋ ಅಂದ್ರೆ ದೇಶದ ಆಂತರಿಕ ಗುಪ್ತಚರ ವಿಭಾಗದಲ್ಲಿ ಸ್ಪೆಷಲ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಈ ವರ್ಷದ ಆಗಸ್ಟ್ನಲ್ಲಿ ರಿಟೈರ್ ಆಗಬೇಕಾಗಿತ್ತು, ಆದ್ರೆ ಇವರಿಗೂ ನಿವೃತ್ತಿ ಇಲ್ಲ. ಇವರ ಆಯ್ಕೆಗೆ ಕಾರಣ ಏನು ಅಂತ ಹೇಳಿದ್ರೆ, ದೇಶದ ಒಳಗಿನ ಭದ್ರತೆ ವಿಚಾರದಲ್ಲಿ ಮಾಸ್ಟರ್ ಅಂತ ಕರೆಸ್ಕೊಂಡು ರವಿಚಂದ್ರನ್ ಅವರಿಗೆ ವಿಶೇಷವಾಗಿ ದಕ್ಷಿಣ ಭಾರತದ ವ್ಯವಹಾರಗಳ ಬಗ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಹಾಗೆ ನೋಡಿದ್ರೆ ರವಿಚಂದ್ರನ್ ತಮಿಳುನಾಡು ಮೂಲದವರು. ಸೊ ಇಲ್ಲಿನ ಸಿಚುವೇಶನ್ ಹೇಗಿದೆ, ಯಾರನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಚೆನ್ನಾಗಿ ಗೊತ್ತು. ಇನ್ನು ಇತ್ತೀಚೆಗೆ ಉತ್ತರದ ರಾಜ್ಯಗಳ ರೀತಿಯಲ್ಲೇ ದಕ್ಷಿಣದ ರಾಜ್ಯಗಳಲ್ಲೂ ಕೂಡ ವಿಶೇಷವಾಗಿ ತಮಿಳುನಾಡು, ಕೇರಳ, ಕರ್ನಾಟಕದಲ್ಲಿ ಉಗ್ರ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇವೆ. ಕರ್ನಾಟಕವಂತೂ ಬರೀ ಈ ರೀತಿಯ ಸುದ್ದಿಯಿಂದಲೇ ರಾಷ್ಟ್ರ ಮಟ್ಟದಲ್ಲಿ ಕಳೆದ ಕೆಲ ಸಮಯದಿಂದ ಸುದ್ದಿ ಆಯಿತು. ಕೊಯಮತ್ತೂರು ಸ್ಫೋಟ, ಕೆಫೆ ಸ್ಫೋಟ, ಕೇರಳದಲ್ಲಿ ರೈಲು, ಜಾಗತಿಕ ಉಗ್ರ ಸಂಘಟನೆಗಳ ನಂಟು, ಹೀಗೆ ಸೌತ್ನಿಂದ ಸಾಕಷ್ಟು ನೆಗೆಟಿವ್ ನ್ಯೂಸ್ ಇದೆ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಹಾಗೆ. ಒಂದು ಕಾಲದಲ್ಲಿ ಶಾಂತವಾಗಿದ್ದ ಸೌತ್ನಲ್ಲೂ ಈಗ ಶಾಂತಿ ಕಮ್ಮಿಯಾಗಿದೆ ಅನ್ನೋ ವಾತಾವರಣ ಇದೆ. ಹೀಗಾಗಿ ಸೌತ್ ಎಕ್ಸ್ಪರ್ಟ್ ರವಿಚಂದ್ರನ್ ಅವರನ್ನ ಆಯ್ಕೆ ಮಾಡಿರೋದು ತುಂಬಾ ಕ್ರೂಷಿಯಲ್ ಅಂತ ಪರಿಗಣಿಸಲಾಗ್ತಾ ಇದೆ. ಇನ್ನು ಮೂರನೇದಾಗಿ Pavan Karpoor, ಇವ್ರನ್ನ ಡೆಪ್ಯೂಟಿ ಎನ್ ಎಸ್ ಎ ಮಾಡಲಾಗಿದೆ. ಸದ್ಯ ವಿದೇಶಾಂಗ ಇಲಾಖೆಯಲ್ಲಿ ಸೆಕ್ರೆಟರಿ ಆಗಿರೋ ಇವರು ವೆಸ್ಟರ್ನ್ ಕಂಟ್ರೀಸ್ ರಿಲೇಷನ್ಸ್ ನೋಡ್ಕೊಳ್ತಾರೆ. ರಷ್ಯಾ ಕದನದಲ್ಲಿ ಭಾರತದ ನಿಲುವು, ರಷ್ಯಾ ಅಮೆರಿಕ ಸಂಬಂಧಗಳನ್ನ ಮ್ಯಾನೇಜ್ ಮಾಡೋದು, ಇದರಲ್ಲೆಲ್ಲ ತಂತ್ರಗಾರಿಕೆಯಲ್ಲಿ ಇವರ ಪಾತ್ರ ಜಾಸ್ತಿ ಇತ್ತು. ಹಾಗೆ ನೋಡಿದ್ರೆ ಇವರು ರಷ್ಯಾದಲ್ಲಿ ರಾಯಭಾರಿಯಾಗೂ ಕೂಡ ಕೆಲಸ ಮಾಡಿರೋ ಎಕ್ಸ್ಪೀರಿಯನ್ಸ್ ಹೊಂದಿದ್ದಾರೆ. ಆ ಟೈಮ್ನಲ್ಲಿ ಭಾರತ ರಷ್ಯಾ ನಡುವೆ ಸಂಬಂಧ ವೃದ್ಧಿ ಮಾಡೋದು, ಭಾರತಕ್ಕೆ ಸ್ಟ್ರಾಟಜಿಕಲಿ ಏನೆಲ್ಲ ಲಾಭ ಆಗೋ ರೀತಿ ಮಾಡ್ಬೋದು, ಆ ಬಗ್ಗೆ ಸಾಕಷ್ಟು ವರ್ಕ್ ಮಾಡಿದ್ದಾರೆ. ಇನ್ನು ಅಮೆರಿಕ Europe ಜೊತೆಗೆ ಭಾರತದ ವ್ಯಾಪಾರ ಸಂಬಂಧವನ್ನ ಡೀಪ್ ಮಾಡೋದು, ಡೆವಲಪ್ ಮಾಡೋದು, ರಕ್ಷಣಾ ಪಾಲುದಾರಿಕೆಯನ್ನ ಹೆಚ್ಚು ಮಾಡೋ ವಿಚಾರದಲ್ಲೂ ಕೂಡ ಅವರಿಗೆ ಕ್ರೆಡಿಟ್ ಕೊಡಲಾಗುತ್ತೆ. ಹಾಗೆ ಮೊನ್ನೆ ಮೊನ್ನೆಯಷ್ಟೇ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಯುಕ್ರೇನ್ ಯುದ್ಧ ಕುರಿತು ಶಾಂತಿ ಸಭೆ ನಡೆದಾಗ ಇವರು ಭಾರತದ ಡೆಲಿಗೇಷನ್ ಅನ್ನ ಲೀಡ್ ಮಾಡಿದ್ರು. ಸಭೆಯಲ್ಲಿ ರಷ್ಯಾವನ್ನ ಖಂಡಿಸಬೇಕು ಅಂತ ನಿರ್ಣಯ ತಗೊಂಡಾಗ ಕಡ್ಡಿ ತುಂಡು ಮಾಡದಂತೆ ಮಾತನಾಡಿದ ಇವರು, ರಷ್ಯಾ ಇಲ್ಲದೆ ಸಭೆ ಮಾಡಿರುವುದೇ ತಪ್ಪು, ಸೊ ಅವರೇ ಇಲ್ಲದ ಮೇಲೆ ನಾವೇನೇ ನಿರ್ಧಾರ ತಗೊಂಡ್ರೂ ಕೂಡ ಅದು ತಪ್ಪಾಗತ್ತೆ, ಶಾಂತಿಗೂ ರಷ್ಯಾದ ಪಾಲ್ಗೊಳ್ಳುವಿಕೆ ಮುಖ್ಯ ಅಂತ ಹೇಳಿದ್ರು. ಸೊ ಮುಂದಿನ ದಿನಗಳಲ್ಲಿ ಭಾರತದ ವಿದೇಶಾಂಗ ನೀತಿಯ ತಂತ್ರಗಾರಿಕೆ ಮತ್ತು ಅಂತಾರಾಷ್ಟ್ರೀಯ ಭದ್ರತೆ ವಿಚಾರದಲ್ಲಿ ಸ್ಟ್ರಾಟಜಿಗಳನ್ನ ಹೆಣೆಯಬೇಕು ಅಂದ್ರೆ ಇವರ ಪಾತ್ರ ಕೂಡ, ಇವರ ಇನ್ಪುಟ್ಸ್ ಕೂಡ ಮುಖ್ಯ ಆಗುತ್ತೆ. ಈಗ ಆಲ್ರೆಡಿ China ಭಾರತಕ್ಕೆ ಸಮುದ್ರದಲ್ಲೂ ಕೂಡ ಕಾಟ ಕೊಡೋಕೆ ಶುರು ಮಾಡಿದೆ. ಅದಕ್ಕೆ ಕೌಂಟರ್ ಕೊಡೋಕೆ ಅಮೆರಿಕ ಮತ್ತು ಯುರೋಪಿಯನರನ್ನ ಬಳಸ್ಕೋಬೇಕು ಅಂದ್ರೆ ರಷ್ಯಾ ಮತ್ತು ಇನ್ನಿತರ ಜಾಗತಿಕ ಸಂಘರ್ಷಗಳಲ್ಲಿ ಭಾರತದ ಪಾತ್ರವನ್ನ ಎಫೆಕ್ಟಿವ್ ಆಗಿ ಅಲ್ಲಿ ನಿಭಾಯಿಸೋಕೆ ನಮ್ಮ ನಿಲುವುಗಳನ್ನು ಎಸ್ಟಾಬ್ಲಿಷ್ ಮಾಡಬೇಕು ಅಂದ್ರೆ ಇಂಥ ಎಕ್ಸ್ಪರ್ಟ್ಗಳ ಅಗತ್ಯ ತುಂಬಾ ಮುಖ್ಯವಾಗುತ್ತೆ. ಹೀಗಾಗಿ ಇವರ ಆಯ್ಕೆ ಕೂಡ ಗಮನ ಸೆಳೀತಾ ಇದೆ. Ajit Doval ಕೈ ಬಲ. ಏನೋ ಸರ್ಕಾರದಿಂದ ಇಂಥ ಎಕ್ಸ್ಪರ್ಟ್ಗಳ ಆಯ್ಕೆ ಸಹಜವಾಗಿ ಭಾರತದ ರಾಷ್ಟ್ರೀಯ ವಿಭಾಗದ ಸ್ಟ್ರೆಂತ್ ಅನ್ನ, ಮುಖ್ಯವಾಗಿ Ajit Doval ಅವರ ಬಲವನ್ನ ಜಾಸ್ತಿ ಮಾಡುತ್ತೆ. ಯಾಕಂದ್ರೆ ಸದ್ಯಕ್ಕೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಕೆಲಸ ಮಾಡ್ತಿರೋ Ajit Doval ಅವರಿಗೆ ಎಂಬತ್ತು ವರ್ಷ ಆಯಿತು. ಅಫ್ಕೋರ್ಸ್ ಅವರಷ್ಟು ಕೆಲಸವನ್ನ ಯಾರೂ ಕೂಡ ಇದುವರೆಗೂ ಮಾಡಿಲ್ಲ. Ajit Doval ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಭಾರತ ಕಂಡ ಅತ್ಯಂತ ಬಲಿಷ್ಠ ಬ್ಯೂರೋಕ್ರಾಟ್ ಅಂತ ಕರೆಸ್ಕೊಳ್ತಾರೆ. ದೇಶದ ಭದ್ರತೆಯಲ್ಲಿ ಅವರ ಕೊಡುಗೆಯನ್ನ ಯಾರೂ ಅಲ್ಲಗಳೆಯಕ್ಕಾಗಲ್ಲ. ಆದ್ರೆ ಅವರ ವಯಸ್ಸು ಕೂಡ ಚಿಕ್ಕದಲ್ವಲ್ಲ, ಅವರ ಬಳಿ ಉತ್ಸಾಹ ಇದೆ, ಅವರು ಫಿಟ್ ಆಗಿದ್ದಾರೆ, ಮೆಂಟಲಿ ಕೂಡ ಸ್ಟ್ರಾಂಗ್ ಇದ್ದಾರೆ. ಇವತ್ತು ಕೂಡ ಅವರ ಮಾತು ತುಂಬಾ ತೂಕದ್ದಿರುತ್ತೆ. ಆದ್ರೂ ವಯಸ್ಸು, ದೇಹಕ್ಕಾಗ್ತಿರೋ ವಯಸ್ಸು ಎಲ್ಲದಕ್ಕೂ ಸಹಕರಿಸುತ್ತಾ ಅನ್ನೋ ಪ್ರಶ್ನೆ ಇದ್ದೇ ಇರುತ್ತೆ. ಹೀಗಾಗಿ ಇವರಿಗೆ ಒಂದು ಸ್ಟ್ರಾಂಗ್ ಟೀಮ್ ಕೊಟ್ರೆ ಇನ್ನಷ್ಟು ಎಫೆಕ್ಟಿವ್ ಆಗಿ ಅವ್ರು ಕೆಲಸ ಮಾಡ್ಬೋದು. ಒಂದಲ್ಲ ಒಂದಿನ Ajit Doval ಅವರು ರಿಟೈರ್ ಆಗೋ ದಿನ ಬಂದೇ ಬರುತ್ತೆ. ಸೊ ಆ ಟೈಮ್ಗೆ ಬದಲಿ ಆಲ್ಟರ್ನೇಟಿವ್ಗಳನ್ನ ರೆಡಿ ಮಾಡಿಡಬಹುದು ಅನ್ನೋ ಲೆಕ್ಕಾಚಾರದಲ್ಲೂ ಕೂಡ ಸರ್ಕಾರ ಇದ್ದ ಹಾಗೆ ಕಾಣಿಸ್ತಾ ಇದೆ. ಅಂದಹಾಗೆ ನ್ಯಾಷನಲ್ Security Council ದೇಶದ ಆಂತರಿಕ ಮತ್ತು ಬಾಹ್ಯ ಭದ್ರತೆಗೆ ಸಂಬಂಧಪಟ್ಟಂತೆ ಪ್ರಧಾನಿಗಳಿಗೆ ಡೈರೆಕ್ಟ್ ಆಗಿ ಸಲಹೆ ಕೊಡುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ವಾಜಪೇಯಿ ಸರ್ಕಾರದ ಟೈಮ್ನಲ್ಲಿ ಇದನ್ನು ಸ್ಥಾಪನೆ ಮಾಡಲಾಯಿತು. ಮೂರು ಲೇಯರ್ನ ಆರ್ಗನೈಸೇಷನ್ ಆಗಿದೆ ಇದು. ಈ ಕೌನ್ಸಿಲ್ನಲ್ಲಿ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಅಂದ್ರೆ N S A, Chief of Defence Staff C D S, Additional National Security Adviser, Deputy National Security Advisers, ಹಾಗೆ ಮಿನಿಸ್ಟರ್ ಆಫ್ ಡಿಫೆನ್ಸ್ ಮತ್ತು ಎಕ್ಸ್ಟರ್ನಲ್ ಅಫೇರ್ಸ್, ಹಾಗೆ ಹೋಮ್ ಮಿನಿಸ್ಟ್ರಿ ಹಾಗೂ ಫಿನಾನ್ಸ್ ಮಿನಿಸ್ಟ್ರಿಯ ಸಚಿವರಿರ್ತಾರೆ. ಜೊತೆಗೆ ನೀತಿ ಆಯೋಗದ ವೈಸ್ ಚೇರ್ಮನ್ ಕೂಡ ಇರ್ತಾರೆ. ದೇಶದಲ್ಲಿ ಭದ್ರತೆಗೆ ಸಂಬಂಧಪಟ್ಟಂತೆ ನೀತಿ ನಿರ್ಧಾರಗಳನ್ನು ಕೈಗೊಳ್ಳುವಲ್ಲಿ, ಶತ್ರುಗಳ ವಿರುದ್ಧ ರಣತಂತ್ರಗಳನ್ನು ಹೆಣೆಯುವಲ್ಲಿ ಇವರ ಸಲಹೆ ಮತ್ತು ಇವರ ಇನ್ಪುಟ್ಸ್ ತುಂಬಾ ನಿರ್ಣಾಯಕವಾಗುತ್ತೆ.